ದಿನಾಂಕ ಇಪ್ಪತ್ತ್ನಾಲ್ಕು ರಾತ್ರಿ ನನಗೆ ಫೋನ್ ಬಂತು, ಒಂದು ಅಲ್ಲಿ ಕರೆಂಟ್ ನಮ್ಮ ಸರ್ಕಾರಿ ಆಸ್ಪತ್ರೆ ಬಾದಾಮಿಯಲ್ಲಿ ಕರೆಂಟ್ ಹೋಗಿದೆ ಅಂಥೇಳಿ. ಸೊ ತಕ್ಷಣವೇ ನಾವು ಕೆ ಇ ಬಿದವ್ರಿಗೆ ಫೋನ್ ಮಾಡಿ ಅದು ಬಂದು ಸ್ವಲ್ಪ ಚೆಕ್ ಮಾಡಬೇಕು, ಮಳೆ ಬರ್ತಾ ಇದೆ, ಸ್ವಲ್ಪ ನೀವು ಮಳೆ ಬರ್ತಾ ಇದ್ದಿದೆ, ಸೊ ಅದಕ್ಕೆ ನೀವು ಸ್ವಲ್ಪ ಬಂದು ಚೆಕ್ ಮಾಡಿರಿ ಅಂತ ನಾವು ಹೇಳಿದ್ವಿ. ಆ ತದನಂತರ ಅವರು ಬಂದು ಚೆಕ್ಕು ಮಾಡಿದರು. ಚೆಕ್ ಮಾಡಿ ಕಂಬದಲ್ಲಿ ಸ್ವಲ್ಪ ನಿಮ್ಮ ಹಾಸ್ಪಿಟ್ಲಿ ಸ್ವಲ್ಪ ಏನಾದರೂ ಇದ್ದರೆ ನೀವು ಚೆಕ್ ಮಾಡಿಕೊಡ್ರಿ ಅಂತ ಹೇಳಿದರು. ನಾವು ಆ ನೈಟಿಗೆ ನಾವು ಎಲೆಕ್ಟ್ರಿಷಿಯನ್ಸ್ಗೂ ಎಲ್ಲ ಹೇಳಿ ಫೋನ್ ಮಾಡಿದ್ವಿ. ಬಟ್ ಆ ನೈಟ್ ಮಳೆ ಇದ್ದಾಗ ಆ ನೈಟ್ ಇದ್ದಿದ್ದ ಕಾರಣ ಅವರು ಬಂದು ಬಂದಿರೋದಿಲ್ಲ. ತದನಂತರ ಬೆಳಗ್ಗೆ ತಕ್ಷಣವೇ ಬಂದು ಬಂದು ವರ್ಕ್ ಸ್ಟಾರ್ಟ್ ಮಾಡಿದರು. ಆವಾಗ ನೀರೆಲ್ಲ ಕಡೆ ಆ ಕಡೆ ಈ ಕಡೆ ಅಲ್ಲಿ ಒಂದು ಹಿಂದಲ್ಲಿ ನಮ್ಮ ಕಟ್ಟಡ, ಒಂದು ಹೊಸ ಕಟ್ಟಡ ನಿರ್ಮಾಣ ಮಾಡ್ತಾಯಿದ್ರು, ಹೈಟೆಕ್ ಲ್ಯಾಬ್ ಅಂತೇಳಿ. ಇದು ಒಂದು ವಾರ ಹಿಂದೆ, ಒಂದು ಹತ್ತು ವಾರ ಹಿಂದ್ಗಡೆ ಆ ಕಾಂಟ್ರಾಕ್ಟರ್ ಅದು ಆ ಕೇಬಲ್ ಅದು ಡಿಗ್ ಮಾಡ್ಬೇಕಾದ್ರೆ ಅದು ಒಂದು ಕೇಬಲ್ ಕಟ್ ಮಾಡಿದ್ರು ಅವರು. ಸೊ ಆ ಕೇಬಲ್ ಕಟ್ ಮಾಡಿ ಆಮೇಲೆ ನಾವು ತದರ ಇಮಿಡಿಯೇಟ್ಲಿ ನಾವು ಅದನ್ನು ರಿಪೇರ್ ಮಾಡಿಕೊಡ್ರಿ, ನೀಟಾಗಿ ಹೊಸ ಕೇಬಲ್ ಹಾಕ್ಕೊಡ್ರಿ ಅಂತ ನಾವು ಹೇಳಿದ್ವಿ. ಅದಾದಮೇಲೆ ಏನಾಗಿದೆ, ಅವರು ಮಾಡಿ ಮಾಡಿ ಸರ್ ಅಂತ ಇಷ್ಟೇ ಹೇಳಿದರು. ಆಮೇಲೆ ಅದು ಕೇಬಲ್ ಅದು ಆಗಿದೆ ಅಂತ ನಾವು ಆಗಿದೆ ಅಂತ ತಿಳ್ಕೊಂಡ್ವಿ. ಸೊ ಕರೆಂಟ್ ಅಂತೂ ಬಂದಿತ್ತು ಆವಾಗ. ಮತ್ತೆ ಅದು ಮರುದಿವ್ಸ ಬೆಳಗ್ಗೆ ನಾವು ಎಲ್ಲ ಕಡೆ ಪಾಯಿಂಟ್ ಚೆಕ್ ಮಾಡ್ತಾ ಹೋದ, ಒಂದು ಕಡೆ ಫ್ಯೂಸ್ ಹಾಕಿದ್ರೆ ಇನ್ನೊಂದು ಕಡೆ ಫ್ಯೂಸ್ ಹರೋದು, ಇನ್ನೊಂದು ಕಡೆ ಫ್ಯೂಸ್ ಹಾಕಿದ್ರೆ ಇನ್ನೊಂದು ಕಡೆ ಫ್ಯೂಸ್ ಆಗ್ತಾ ಇತ್ತು. ಹೀಗೆ ಬೆಳಗ್ಗಿಂದ ಸಾಯಂಕಾಲ ಮಟ್ಟ ಇದೇ ಆಗ್ತಾ ಇತ್ತು. ಹೀಗಾಗಿ ಪ್ರಾಬ್ಲಮ್ ಕಡೆಗೆ ಸಾಯಂಕಾಲ ಅದು ನಮ್ಗೆ ಪಾಯಿಂಟ್ ಸಿಕ್ಕಿ ಆ ಕೇಬಲ್ ನಾವು ಬೇರೆ ಕಡೆ ಸೆಟ್ ಮಾಡಿ ಅದನ್ನು ನಾವು ಸರಿಪಡಿಸಿದ್ವಿ ಸರ್.
ದಿನ ನಿಮ್ಮ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲ ಅಂತ ಹೇಳಿ ಸರ, ಮತ್ತು ನೀವು ಒಂದಿನ ಅಂತ ಹೇಳ್ತಾ ಇದ್ರಿ ಇಪ್ಪತ್ನಾಲ್ಕು. ಆ್ಯಕ್ಚುಲಿ ಕ ಸರಿ ಕರೆಕ್ಟ್ ಇದ್ದಿದ್ದು ಯಾವ್ದು ಅಂತ ಸರ್?
ಸರ್ ಆ್ಯಕ್ಚುಲಿ ಒಂದು ಇಪ್ಪತ್ನಾಲ್ಕು ರಾತ್ರಿ ಮಾತ್ರ ತೊಂದರೆ ಆಗಿದೆ. ಬಟ್ ಅವತ್ತಾದರೂ ಪೇಷಂಟ್ ಹಾಸ್ಪಿಟ್ಲಲ್ಲಿ ಐದೇ ಪೇಷಂಟ್ ಇದ್ದು ಸರ್, ಅದರಲ್ಲಿ ಐದು ಪೇಷಂಟು. ಅದರಲ್ಲಿ ನಾವು ಆ ಪೇಷಂಟ್ಗಳನ್ನು ಇಮಿಡಿಯೇಟ್ಲಿ ನಾವು ಅಲ್ಲೇ I C ಯುಗೆ ಶಿಫ್ಟ್ ಮಾಡಿ, ಯಾಕಂದ್ರೆ I C ಯುಗೆ ಸಪ್ಲೈ ಇರ್ತೈತಿ, ಹೀಗಾಗಿ ನಾವು I C ಯುಗೆ ಶಿಫ್ಟ್ ಮಾಡಿ ಯಾವ ಪೇಷಂಟಿಗೆ ಏನೂ ತೊಂದರೆ ಆಗಲಾರ್ದಂಗೆ ನಾವು ನೋಡ್ಕೊಂಡಿದ್ದೇವೆ ಸರ್.
ಮತ್ತು ಒಂದು ಪೇಷಂಟ್ ಮಾತ್ರ ಬೇರೆ ಕಡೆ ಇದ್ದು ಅದು ಈ ರೀತಿ ಒಳಗೆ ಅವರು ಟಾರ್ಚ್ ಹಿಡ್ಕೊಂಡು ಹೋಗಿ ಆತನನ್ನು ಮಾತಾಡ್ಸಿದಲ್ಲ ಸರ್, ಅದಕ್ಕೆ ಏನು ಹೇಳ್ತೀರಿ?
ಸರ್ ಆ ಪೇಷಂಟ್ ಏನಾಗಿದೆ, ಅವ್ರಿಗೆ ಆ ಪೇಷಂಟ್ ಒಬ್ಬರೇ ಇದ್ದಾರೆ, ಅವ್ರ ಜೊತೆ ಯಾರು ಯಾರು ಇಲ್ವೇ ಇಲ್ಲ, ಅವರು ಒಬ್ಬರೇ ಇದ್ದಾರೆ. ಅವ್ರಿಗೆ ಮಲ್ಟಿಪಲ್ ಪ್ರಾಬ್ಲಮ್ಸ್ ಇದೆ, ಅವ್ರಿಗೆ ಸ್ವಲ್ಪ ಡಯಾಬಿಟಿಸ್ ಇದೆ, ಆಮ್ಯಾಗ ಅವ್ರಿಗೆ ಸ್ವಲ್ಪ ಫುಲ್ ಬಾಡಿ ಕೆಳಗೆಲ್ಲ ಇದು ಆಗಿದೆ, ಅವ್ರಿಗೆ ಇನ್ಫೆಕ್ಷನ್ಸ್ ಇದೆ. ಅದಕ್ಕೆ ನಾವು ಆ್ಯಕ್ಚುಲಿ ಅವ್ರಿಗೆ ಮುಂದೆ ಹೋಗ್ರಿ ಅಂತ, ಜಿಲ್ಲಾ ಆಸ್ಪತ್ರೆ ಹೋಗ್ರಿ ಅಂತ ನಾವು ಸುಮಾರು ಸಲ ಹೇಳಿದ್ದೀವಿ. ನಾವು ಆಯಿತು, ನಮ್ಮ ಡಾಕ್ಟರ್ಸ್ ಎಲ್ಲರೂ ಹೇಳಿದ್ದಾರೆ ರೌಂಡ್ಸ್ ಹೋದಾಗ. ಬಟ್ ಅವ್ರು ಎಲ್ಲಿ ಹೋಗ್ಲಿಕ್ಕೆ ತಯಾರೇ ಇಲ್ಲ, ಇಲ್ಲೇ ಇಲ್ಲ, ನಾ ಇಲ್ಲೇ ಇರಬೇಕು, ನಾ ಇಲ್ಲೇ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ನಾವು ಹೆಲ್ಪ್ಲೆಸ್ ಆಗಿ ಅಂದರೂ ಅವ್ರಿಗೆ ನಾವು ಕಾಳಜಿ ಮಾಡ್ತಾ ಇದ್ದೀವಿ. ಅವರು ಸ್ವಲ್ಪ ಸ್ಮೆಲ್ ಬರ್ತಾ ಇದೆ, ಅದಕ್ಕೆ ನಾವು ಅವ್ರಿಗೆ ಆಲ್ಮೋಸ್ಟ್ ಅವ್ರಿಗೂ ನಾವು ಒಂದು ಐಸೋಲೇಷನ್ ಇಟ್ಟು ಅವ್ರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ.
ಈಗ ಮುಂದೆ ಯಾವ ರೀತಿ ಪ್ರಾಬ್ಲಮ್ ಆಗಂಗಿಲ್ಲ ಸರ್? ಈಗ ಅಂಡರ್ ಕಟ್ ಆಗಿ ಹೊಸ ವೈರ್ ಏನು ಹಾಕುವಂಥ ವ್ಯವಸ್ಥೆ.
ಹಾಂ, ಈಗ ಏನಾಗಿದೆ ಸರ್, ಈಗ ಮೊನ್ನೆ ನಮ್ಗೆ ಇಂಜಿನಿಯರ್ ಬಂದಿದ್ದಾರೆ, ಗೌರ್ಮೆಂಟ್ ಇಂಜಿನಿಯರ್ ಬಂದು ಅದನ್ನೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಮಾಡಿಬಿಟ್ಟು ಅದನ್ನೆಲ್ಲ ನಾವು ಈಗ ಫುಲ್ ಕೇಬಲ್ ಎಲ್ಲ ಚೇಂಜ್ ಮಾಡ್ಕೊಂತೀವಿ, ಪೆನಲು ನಾವು ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ವರ್ಕ್ ಈಗ ಪ್ರೋಗ್ರೆಸ್ಸಲ್ಲಿ ಆಗುತ್ತೆ. ಇನ್ನು ಎರಡು ದಿವಸದಲ್ಲಿ ಎಲ್ಲ ಸುಮಾರು ಎಲ್ಲ ಕರೆಕ್ಟಾಗಿ ಬರ್ತದೆ.
ಮತ್ತು ಶೌಚಾಲಯ ಸರಿ ಇಲ್ಲ, ಅದು ಇಲ್ಲ, ಇದು ಇಲ್ಲ ಅಂತೇಳಿ ಬಂದಿತ್ತು ಅದು ನ್ಯೂಸು.
ಇಲ್ಲ ಸರ್, ಯಾವಾಗಲೂ ನಾವು ಮಾಡ್ತಾನೆ ಇರ್ತೀವಿ. ಕೆಲವೊಂದ್ಸಲ ಪೇಷಂಟ್ ಇಮಿಡಿಯೇಟ್ಲಿ ಸಾಯಂಕಾಲ ಇದು ಮಾಡಿದರೆ ಕೆಲವೊಂದ್ಸಲ ಆಗಿರ್ತದೆ, ಬಟ್ ನಾವು ಯೂಶ್ವಲಿ ಆಲ್ಮೋಸ್ಟ್ ಕ್ಲೀನಾಗಿ ಇಡ್ತೀವಿ ಸರ್, ಇಡ್ತೀವಿ sir.
Okay sir, thank you.